ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋ ಬಂದು ಮನೆಯಲ್ಲೇ ನಾವು ಈಸಿಯಾಗಿ ಮೈಸೂರು ಪಾಕ್ ಹೇಗೆ ಮಾಡ್ಕೋಬಹುದು ಅಂತ ನೋಡೋಣ ಬನ್ನಿ. ಅಷ್ಟೇ ರುಚಿಯಾಗಿ ಮಾಡ್ಕೋಬೋದು ಮನೇಲೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಎರಡು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಸನ್ಪ್ಯೂರ್ ಎಣ್ಣೆ. ಸ್ವಲ್ಪ ಏಲಕ್ಕಿಕಾಯಿ. ನೀವು ಬೇಕಾದ್ರೆ ತುಪ್ಪ ಅರ್ಧ ಎಣ್ಣೆ ಅರ್ಧ ಹಾಕಿ ಮಾಡ್ಕೋಬೋದು. ನಾನು ತುಪ್ಪ ಹಾಕ್ತಾಯಿಲ್ಲ, ಬರೀ ಎಣ್ಣೆಲೇ ಮಾಡ್ತಾಯಿದ್ದೀನಿ. ಇವಾಗ ಮೊದಲಿಗೆ ನಾವಿಲ್ಲಿ ಎಣ್ಣೆ ಬಿಸಿ ಮಾಡ್ಕೋಬೇಕು. ಒಂದು ಸೈಡಲ್ಲಿ ಎಣ್ಣೆ ಬಿಸಿ ಆಯ್ತಾ ಇರಲಿ. ಇವಾಗ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ನಾವೇನು ಎರಡು ಲೋಟ ಸಕ್ಕರೆ ತಗೊಂಡಿದ್ವೋ ಸಕ್ಕರೆ ಹಾಕ್ಕೊಂಡು ಎರಡು ಲೋಟ ಸಕ್ಕರೆಗೆ ನಾನು ಒಂದು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ಪಾತ್ರೆಗೆ ನಾವು ಈ ಥರ ತುಪ್ಪ ಸವರ್ಕೊಂಡು ಇಟ್ಕೊಂಡಿರಬೇಕು. ನೀಟಾಗಿ ತುಪ್ಪ ಸುತ್ತನೂ ಸವರ್ಕೋಬೇಕು. ನಿಮ್ಮ ಮನೇಲಿ ಏನಾದ್ರು ಕೇಕ್ ಮಾಡೋ ಟ್ರೈ ಇದ್ದರೆ ಟ್ರೈಯಲ್ಲೂ ಕೂಡ ಮಾಡ್ಕೋಬೋದು. ನಾನು ಈ ಥರ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿರೋದು, ಬೋಂಡ ಬಜ್ಜಿ ಮಾಡ್ತೀವಲ್ಲ ಅದು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಈ ಥರ ಕಲಿಸ್ಕೊತಾ ಇದ್ದೀನಿ. ಯಾಕಂದರೆ ಗಂಟಾಗಲ್ಲ ಬೇಗ, ನಾವು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಗಂಟಾಗಲ್ಲ ಅಂತ ಸ್ವಲ್ಪ ಎಣ್ಣೆ ಹಾಕಿ ಮೊದಲೇ ಕಲಸಿಟ್ಕೋತಾ ಇದ್ದೀನಿ. ಜಲ್ಡಿ ಮಾಡ್ಕೊಂಡಿರೋದು ಇದನ್ನು. ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಎಣ್ಣೆನೂ ಕೂಡ ಬಿಸಿ ಆಗಿದೆ. ಗ್ಯಾಸ್ ಉರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿರಬೇಕು. ಇವಾಗ ಸಕ್ಕರೆ ಕೂಡ ಪಾಕ ಬರಬೇಕು, ಸ್ವಲ್ಪ ಒಂದೆಳೆ ಪಾಕ ಬಂದರೆ ಸಾಕು. ಆಮೇಲೆ ಜಾಸ್ತಿ ಬಿಡೋಕ್ಕೋರೆ ಅದು ಗಟ್ಟಿ ಪಾಕ ಆಗೋಗುತ್ತೆ. ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ತಿರ್ಗಿಸ್ಕೊತಾ ಇರಬೇಕು. ಅವಾಗವಾಗ ಪಾಕ ಬರುತ್ತಾ ಅಂತ ಚೆಕ್ ಮಾಡ್ಕೋತಾ ಇರಬೇಕು. ಒಂದೆಳೆ ಪಾಕ ಬಂದರೆ ಮಾತ್ರ ಸಾಕು. ನಾವು ಗ್ಯಾಸ್ ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದು ಪಾಕ ರೆಡಿ ಮಾಡ್ಕೋಬೇಕು. ಇವಾಗ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಒಂದೆಳೆ ಪಾಕ ಬಂದಿದೆ. ಇವಾಗ ನಾವು ಗ್ಯಾಸ್ ಉರಿನ ಇವಾಗ ಫುಲ್ಲು ಕಮ್ಮಿ ಮಾಡ್ಕೊಬಿಡ್ಬೇಕು. ಕಮ್ಮಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನು ಎಣ್ಣೆ ಕಾಯಿಸಿಟ್ಕೊಂಡಿದ್ವೋ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ನಾವೇನು ಒಂದೂವರೆ ಲೋಟ ಎಣ್ಣೆ ಹಾಕ್ಕೊಂಡಿದ್ವೋ ಅದು ಪೂರ್ತಿನೂ ಹೀರ್ಕೊಳ್ಳುತ್ತೆ ಎಣ್ಣೆ. ಆದರೆ ನೀವು ತುಪ್ಪ ಬೇಕು ಅಂದರೆ, ತುಪ್ಪದಲ್ಲೇ ಮಾಡ್ತೀವಿ ಅಂದರೆ ತುಪ್ಪನೂ ಹಾಕ್ಕೋಬೋದು, ಇಲ್ಲ ಎಣ್ಣೆ ಅರ್ಧ ತುಪ್ಪ ಅರ್ಧ ಎರಡು ಸೇರಿಸಿ ಹಾಕ್ಕೋಬೋದು. ನೋಡಿ, ನಾವು ಎಷ್ಟು ಎಣ್ಣೆ ಹಾಕೋತಾ ಇರ್ತೀವೋ ಅದು ಎಲ್ಲನೂ ಎಣ್ಣೆನ ಹೀರ್ಕೋತಾ ಇರುತ್ತೆ. ನೀಟಾಗಿ ನಾವು ಕೈ ಬಿಡ್ದೇ ಮಿಕ್ಸ್ ಮಾಡ್ತಾನೆ ಇರಬೇಕು. ಆದಷ್ಟು ಗ್ಯಾಸ್ ಉರಿ ಮಾತ್ರ ಕಮ್ಮಿ ಇಟ್ಕೊಂಡೇ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನಮ್ಗೆ ಲಾಸ್ಟಲ್ಲಿ ಹೇಗೆ ಗೊತ್ತಾಗುತ್ತೆ ಅಂದರೆ ಅದು ಎಣ್ಣೆ ಎಲ್ಲ ಬಿಟ್ಕೊಂಡು ಪಾತ್ರೆಗೆ ಕಚ್ಕೋಬಾರ್ದು, ಆವಾಗ ಇದು ಸರಿ ಹದದಲ್ಲಿ ಬಂದಿದೆ ಅಂತ. ನೋಡಿ, ಪೂರ್ತಿ ಎಣ್ಣೆ ಹಾಕ್ಕೊಂಡಾಗಿದೆ ನಾನು. ಆ ಪಾತ್ರೆಗೆ ಯಾವಾಗ ಅಂಟಲ್ವೋ, ನಾವು ಎಳ್ದಂಗೆ ಯಾವ ರೀತಿ ಬರುತ್ತೋ ಆವಾಗ ಇದು ಮೈಸೂರು ಪಾಕು ಕರೆಕ್ಟ್ ಹದದಲ್ಲಿ ಬಂದಿದೆ ಅಂತ. ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ ಒಂದು ಸ್ವಲ್ಪ. ಮೈಸೂರು ಪಾಕ್ ಮಾಡೋದು ಕಷ್ಟನೇ ಏನಿಲ್ಲ, ಈಸಿ, ತುಂಬ ಈಸಿಯಾಗಿ ನಾವು ಮನೇಲೇ ಕೂಡ ಮಾಡ್ಕೋಬೋದು ಈ ಥರ. ನೋಡಿ, ಇವಾಗ ಇದು ಮೈಸೂರು ಪಾಕು ಕರೆಕ್ಟ್ ಹದದಲ್ಲಿ ಬಂದಿದೆ. ನಾವೇನು ತುಪ್ಪ ಸವರ್ಕೊಂಡಿದ್ವೋ ಆ ಪಾತ್ರೆಗೆ ಇದನ್ನು ಹಾಕೋಬೇಕು. ಇದೇನು ಮೇಲೇನು ನೈಸ್ ಮಾಡೋ ಹಾಗಿಲ್ಲ, ಇದು ಸ್ವಲ್ಪ ಗಟ್ಟಿ ಮೈಸೂರು ಪಾಕಲ್ಲ, ಅದರಿಂದ ಇದು ಒಂದು ಎರಡು ಮೂರು ನಿಮಿಷ ಬಿಟ್ಟಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಪೀಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬಿಸಿ ಇದ್ದಾಗೆ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ ತಣ್ಣಗಾದ್ಮೇಲೆ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಪೀಸ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ದಪ್ಪ ಪೀಸ್ ಮಾಡ್ತಾಯಿದ್ದೀನಿ. ನಿಮಗೆ ಮೈಸೂರು ಪಾಕು ಯಾವ ರೀತಿ ಚಿಕ್ಕದಾಗಿ ಬೇಕಾ ದೊಡ್ಡ ದೊಡ್ಡದಾಗಿ ಬೇಕಾ ನೋಡಿ ಪೀಸ್ ಮಾಡ್ಕೊಳ್ಳಿ. ನಾನು ಈ ರೀತಿ ಮಾಡಿಟ್ಟಿದ್ದೀನಿ. ಇದನ್ನು ಒಂದು ಮೂರು ಗಂಟೆ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇವಾಗ ನೋಡಿ, ಪೀಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ. ಇವಾಗ ಒಂದು ಮೂರು ಗಂಟೆ ಬಿಟ್ಟಿದ್ದೆ ನಾನು.
ಇವಾಗ ನೋಡಿ, ತಟ್ಟೆಗೆ ಹಾಕೋತಾ ಇದ್ದೀನಿ.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕು. ನಾವು ಹೆಂಗೆ ಕಟ್ ಮಾಡಿದ್ವೋ ಅದು ಹಂಗೆ ಪೀಸು ನೀಟಾಗಿ ಬರುತ್ತೆ. ನೋಡಿ, ನಾನು ಈ ಥರ ಪೀಸ್ ಮಾಡಿದ್ದೆ. ಈ ಥರ ಎಷ್ಟು ನೀಟಾಗಿ ಬರ್ತೈತೆ ಮೈಸೂರು ಪಾಕು. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ.
ಇನ್ನು ತುಪ್ಪ ಹಾಕಿ ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ಬರೀ ಇಲ್ಲಿ ಎಣ್ಣೆನ ಯೂಸ್ ಮಾಡಿದ್ದೀನಿ, ಸನ್ಪ್ಯೂರ್ ಎಣ್ಣೆ ಯೂಸ್ ಮಾಡಿರೋದು. ನೋಡಿ, ಪೀಸ್ ಅಂತೂ ನಾವು ಯಾವ ಥರ ಮಾಡಿದ್ವೋ ಅದೇ ಥರ ನೀಟಾಗಿ ಬಂದಿದೆ ಪೀಸು. ನಿಮಗೂ ಎಲ್ಲರಿಗೂ ಮೈಸೂರು ಪಾಕ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ ಮೈಸೂರು ಪಾಕು ಎಷ್ಟು ಈಸಿಯಾಗಿ ಮನೇಲೇ ಮಾಡ್ಕೋಬೋದು ಅಂತ, ನೀವು ಟ್ರೈ ಮಾಡಿ ಒಂದ್ಸಲಿ. ಹಾಗೆ ನಾನು ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಧನ್ಯವಾದಗಳು.